S Ivan D'Souza ಮನೆಗೆ ಕಲ್ಲು ತೂರಾಟ ಪ್ರಕರಣ, ಬಜರಂಗದಳದ ಇಬ್ಬರು ಕಾರ್ಯಕರ್ತರ ಬಂಧನ. ದಿನೇಶ್ ಕೊಡ್ತಮಗರು, ಬೊಳಂತೂರು ಭರತ್ ಬಂಧಿತರು. ಸಿಸಿಟಿವಿ ದೃಶ್ಯ ಆಧರಿಸಿ ಇಬ್ಬರನ್ನ ವಶಕ್ಕೆ ಪಡೆದಂತಹ ಪೊಲೀಸರು. ವಿಚಾರಣೆ ವೇಳೆ ತಪ್ಪೊಪ್ಪಿಕೊಂಡಂತಹ ಆರೋಪಿಗಳು. ಆಗಸ್ಟ್ ಇಪ್ಪತ್ತರ ತಡರಾತ್ರಿ ಐವನ್ ಮನೆಗೆ ಕಲ್ಲು ತೂರಾಟ. ಚಾಲಕನಾಗಿ ಕೆಲಸ ಮಾಡ್ತಾ ಇರುವಂತಹ ದಿನೇಶ್, ಫೈನಾನ್ಸ್ ಕಲೆಕ್ಷನ್ ಮಾಡುವಂತಹ ಭರತ್, ಎಸ್ ಐವನ್ ಡಿಸೋಜ ಅವರ ಮನೆಗೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವರನ್ನ ಪೊಲೀಸರು ಬಂಧಿಸಿದ್ದಾರೆ. ಆಗಸ್ಟ್ ಇಪ್ಪತ್ತರಂದು ಈ ಒಂದು ಘಟನೆ ನಡೆದಿರುವಂಥದ್ದು. ಸಿಸಿಟಿವಿ ದೃಶ್ಯ ಆಧರಿಸಿ ಇಬ್ಬರನ್ನ ಬಂಧಿಸಿದ್ದಾರೆ. ವಿಚಾರಣೆ ವೇಳೆ ಆರೋಪಿಗಳು ತಾವು ತಪ್ಪು ಮಾಡಿದ್ದೇವೆ ಅಂತ ಒಪ್ಕೊಂಡಿದ್ದಾರೆ. ಆಗಸ್ಟ್ ಇಪ್ಪತ್ತರ ತಡರಾತ್ರಿ ಐವನ್ ಡಿಸೋಜ ಅವರ ಮನೆಗೆ ಕಲ್ಲು ತೂರಾಟವನ್ನ ನಡೆಸಿರುವಂಥದ್ದು. ಚಾಲಕನಾಗಿ ಕೆಲಸ ಮಾಡ್ತಾ ಇರುವಂತಹ ದಿನೇಶ್, ಫೈನಾನ್ಸ್ ಕಲೆಕ್ಷನ್ ಮಾಡುವಂತಹ ಭರತ್ ಈ ಒಂದು ಕೃತ್ಯವನ್ನ ಮಾಡಿರುವಂಥದ್ದು. ಅವರನ್ನ ಸಿ ಸಿ ಟಿ ವಿ ದೃಶ್ಯವನ್ನ ಆಧರಿಸಿ ಬಂಧಿಸಿ ಆ ಪ್ರಕರಣವನ್ನ ಬಾಯ್ಬಿಡಿಸಿದಾಗ ಅವರು ತಾವೇ ತಪ್ಪುಗಳನ್ನ ಮಾಡಿರುವಂತ ಒಪ್ಕೊಂಡಿದ್ದಾರೆ. ಸಿ ಸಿ ಟಿ ವಿ ಆಧರಿಸಿ ಈ ಇಬ್ಬರು ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಇನ್ನು ವಿಚಾರಣೆ ವೇಳೆ ತಾವೇ ತಪ್ಪನ್ನ ಮಾಡಿದ್ದೇವೆ ಅನ್ನುವಂಥದ್ದನ್ನು ಒಪ್ಕೊಂಡಿದ್ದಾರೆ. ಆಗಸ್ಟ್ ಇಪ್ಪತ್ತರ ತಡರಾತ್ರಿ ಈ ಒಂದು ಘಟನೆ ನಡೆದಿರುವಂಥದ್ದು. ಅಂದರೆ ರಾಜ್ಯಪಾಲರ ವಿರುದ್ಧದ ಪ್ರತಿಭಟನೆಯ ಸಂದರ್ಭದಲ್ಲಿ ಆ, ಅವರು ತಪ್ಪಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಮಾತನ್ನ ಕಾರಣದಿಂದ ಇಲ್ಲಿ ಅವರ ಮನೆಗೆ ಕಲ್ಲು ತೂರಾಟವನ್ನು ನಡೆಸಿದ್ದಾರೆ ಅಂತ ಹೇಳ್ತಾ.
ಎಸ್, ಏನು ರಾಜ್ಯಪಾಲರ ಪ್ರತಿಭಟನೆಯ ರಾಜ್ಯಪಾಲರ ವಿರುದ್ಧ ಏನು ಪ್ರತಿಭಟನೆ ಮಾಡ್ತಾ ಇದ್ರು ಕಾಂಗ್ರೆಸ್ನವರು. ಆ ಸಂದರ್ಭದಲ್ಲಿ ಐವನ್ ಡಿಸೋಜ ಅವರು ಹೇಳಿಕೆಯನ್ನ ನೀಡ್ತಾರೆ. ಅಂದ್ರೆ ಶ್ರೀಲಂಕಾ, ಉಗಾಂಡ ಹಾಗೂ ಬಾಂಗ್ಲಾದೇಶದಲ್ಲಿ ಏಕಚಕ್ರಾಧಿಪತ್ಯದ ವಿರುದ್ಧ ಜನರು ದಂಗೆ ಎದ್ದಿದ್ರು ಅಂತ ಅವರು ಹೇಳಿದ್ರು. ಅದೇ ಮಾದರಿ ನಮ್ಮಲ್ಲೂ ಕೂಡ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳ್ತಾ ಇದ್ರು. ಹೀಗಾಗಿ ಈ ಒಂದು ಹೇಳಿಕೆಯನ್ನ ಖಂಡಿಸಿ ಬಿಜೆಪಿ ವಿವಿಧ ಕಡೆಗಳಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇತ್ತು. ಇಂತಹ ಒಂದು ಸಂದರ್ಭದಲ್ಲೇ ಆ ಐವನ್ ಡಿಸೋಜಾ ಅವರ ಮನೆಗೆ ಇಬ್ಬರು ಕಲ್ಲನ್ನ ಎಸೆದಿದ್ರು. ಅವ್ರು ಯಾರು ಅಂತ ಗೊತ್ತಾಗಿರ್ಲಿಲ್ಲ ಇಷ್ಟೊತ್ತು. ಆದ್ರೆ ಈ ಒಂದು ಅಪರಾಧ ಕೃತ್ಯವನ್ನ ಮಾಡಿರುವುದು ಯಾರು ಅಂತ ಪೊಲೀಸರು ಸಿಸಿಟಿವಿ ದೃಶ್ಯಾವಳಿಗಳನ್ನ ಪರಿಶೀಲಿಸಿದಂತ ಸಂದರ್ಭದಲ್ಲಿ ಆರೋಪಿಗಳನ್ನ ಪತ್ತೆ ಮಾಡ್ತಾರೆ. ಅವರನ್ನ ಬಂಧಿಸಿ ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ ಈ ಇಬ್ಬರು ತಾವೇ ತಪ್ಪುಗಳನ್ನ ಮಾಡಿರುವುದಾಗಿ ಒಪ್ಕೊಳ್ತಾರೆ. ಈ ಇಬ್ಬರು ಕೂಡ ಕಲ್ಲು ತೂರಾಟವನ್ನ ನಡೆಸಿರುವಂತದ್ದು. ದಿನೇಶ್ ಕೊಡ್ತಮಗರು ಮತ್ತೆ ಭರತ್ ಅನ್ನುವಂಥವ್ರು ಈ ಕಲ್ಲು ತೂರಾಟವನ್ನ ನಡೆಸಿರುವಂತ ನಡೆಸಿದ ನಡೆಸಿರುವಂತಹದ್ದು. ಈ ನಿಟ್ಟಿನಲ್ಲಿ ಬಜರಂಗದಳದ ಈ ಇಬ್ಬರು ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿರುವಂತದ್ದು. ದಿನೇಶ್ ಕೊಡ್ತಮಗರು, ಬೊಳಂತೂರು ಭರತ್ ಬಂಧಿತ ಆರೋಪಿಗಳಾಗಿರುವಂತದ್ದು. ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಈ ಇಬ್ಬರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಈ ಪ್ರಕರಣದ ಬಗ್ಗೆ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಆರೋಪಿಗಳು ತಾವೇ ತಪ್ಪುಗಳನ್ನ ಮಾಡಿರುವುದು ಅಂತ ಒಪ್ಕೊಂಡಿರುವಂತದ್ದು. ಆಗಸ್ಟ್ ಇಪ್ಪತ್ತರ ತಡರಾತ್ರಿ ಈ ಒಂದು ಘಟನೆ ನಡೆದಿದೆ. ಐವನ್ ಡಿಸೋಜ ಅವರ ಮನೆಗೆ ಕಲ್ಲು ತೂರಾಟವನ್ನ ಆ ನಡೆಸಿದ್ದಾರೆ ಈ ಇಬ್ಬರು ಆರೋಪಿಗಳು, ಬಜರಂಗದಳದ ಕಾರ್ಯಕರ್ತರು ಅನ್ನುವಂತಹ ಮಾಹಿತಿ ಇರುವಂಥದ್ದು. ಐವನ್ ಡಿಸೋಜ ಅವರ ಹೇಳಿಕೆಯನ್ನು ಖಂಡಿಸಿ ಎಲ್ಲ ಕಡೆ ಕೂಡ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇತ್ತು. ಇಂಥ ಸಂದರ್ಭದಲ್ಲಿ ಆಗಸ್ಟ್ ಇಪ್ಪತ್ತರಂದು ಇದೇ ಒಂದು ಹೇಳಿಕೆಯನ್ನ ಇಟ್ಟುಕೊಂಡು ಈ ಇಬ್ಬರು ಆರೋಪಿಗಳು ಏನಿದ್ದಾರೆ ಐವನ್ ಡಿಸೋಜ ಅವರ ಮನೆಗೆ ಕಲ್ಲು ತೂರಾಟವನ್ನು ನಡೆಸ್ತಾರೆ. ಅಂದ್ರೆ ಆಗಸ್ಟ್ ಇಪ್ಪತ್ತರಂದು. ಇಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಈ ಒಂದು ಕಲ್ಲು ತೂರಾಟ ನಡೆಸುವಂಥ ಸಂದರ್ಭದಲ್ಲಿ ಆರೋಪಿಗಳು ಯಾರು ಅಂತ ಗೊತ್ತಾಗಿರೋದಿಲ್ಲ. ಸಿ ಸಿ ಟಿವಿಯ ದೃಶ್ಯವನ್ನು ಆಧರಿಸಿ ಆರೋಪಿಗಳ ಪತ್ತೆ ಕಾರ್ಯಕ್ಕೆ ಇಳಿತಾರೆ. ಅಂತ ಸಂದರ್ಭದಲ್ಲಿ ಈ ಇಬ್ಬರು ದಿನೇಶ್ ಕೊಡ್ತಮಗರು, ಬೊಳಂತೂರು ಭರತ್ ಅವರು ಅನ್ನುವಂಥ ಭರತ್, ಈ ಇಬ್ಬರು ಆರೋಪಿಗಳಂತ ಗೊತ್ತಾಗುತ್ತೆ. ಸೊ ಹೀಗಾಗಿ ಇವರ ಬಂಧನವನ್ನ ಮಾಡ್ತಾರೆ. ಬಂಧನವನ್ನ ಮಾಡಿ ವಿಚಾರಣೆಯನ್ನ ನಡೆಸಿದಂಥ ಸಂದರ್ಭದಲ್ಲಿ ಆರೋಪಿಗಳು ತಾವೇ ಈ ತಪ್ಪುಗಳನ್ನ ಮಾಡಿರೋದಾಗಿ ಒಪ್ಕೊಳ್ತಾರೆ. ಅಂದರೆ ಐವನ್ ಡಿಸೋ ಡಿಸೋಜ ಅವರು ಈ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ದು ತಪ್ಪು, ಅದಕ್ಕೆ ನಾವು ಈ ರೀತಿ ಮಾಡಿದ್ದೇವೆ ಅನ್ನುವಂತಹ ಮಾತುಗಳನ್ನು ಹೇಳ್ತಾರೆ. ಅಂದರೆ ಈ ಒಂದು ಪ್ರಕರಣದಲ್ಲಿ ಆರೋಪಿಗಳು ಯಾರು, ಯಾರು ಮಾಡಿರಬಹುದು ಅನ್ನುವಂಥದ್ದು ಗೊತ್ತಾಗಿರಲಿಲ್ಲ, ಸದ್ಯ ಗೊತ್ತಾಗಿದೆ. ಇನ್ನು ಈ ಒಂದು ಪ್ರಕರಣ ಸಂಬಂಧಪಟ್ಟ ಹಾಗೆ ಏನು ಕಲ್ಲು ತೂರಾಟ ಪ್ರಕರಣ ಏನಿದೆ, ಆಗಸ್ಟ್ ಇಪ್ಪತ್ತರಂದು ಈ ಒಂದು ಘಟನೆ ನಡೆದಿದೆ. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಜರಂಗದಳದ ಪ್ರಮುಖರು ಕೂಡ ಇದುವರೆಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಇವರು ನಮ್ಮ ಬಜರಂಗದಳದ ಕಾರ್ಯಕರ್ತರು ಹೌದಾ ಅಲ್ವಾ ಅನ್ನುವಂಥದ್ದು ಇನ್ನೂ ಏನಾದರೂ ಕೊಡ್ತಾರೋ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಅಂದರೆ ಕಾದು ನೋಡಬೇಕಾಗುತ್ತೆ ಈ ಒಂದು ಪ್ರಕರಣದಲ್ಲಿ. ಅಂದರೆ ಕೆಲವು ಕೆಲವೊಂದು ಸಂದರ್ಭಗಳಲ್ಲಿ ಅಪರಾಧಿಗಳು ಅಂತ ಗೊತ್ತಾದ ಸಂದರ್ಭದಲ್ಲಿ ಒಪ್ಕೊಳ್ಳುವಂತ ಒಪ್ಕೊಳ್ಳದೇ ಇರುವಂತಹ ಸಾಧ್ಯತೆಗಳು ಜಾಸ್ತಿ ಆಗಿರ್ತವೆ. ಕೆಲವೊಮ್ಮೆ ಅವರು ಕಾರ್ಯಕರ್ತರಾದರೂ ಕೂಡ ಒಪ್ಕೊಳ್ಳೋದಿಲ್ಲ, ಹೀಗೆ ಒಂದು ವಿಚಾರಗಳಿರ್ತವೆ. ಸೊ ಇಂಥ ಸಂದರ್ಭದಲ್ಲಿ ಈ ಒಂದು ಪ್ರಕರಣ ಯಾವ ರೀತಿಯ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ. ಅಂದರೆ ಅವರು ಬರ ಬಂಧಿತ ಭರತ್ ಫೈನಾನ್ಸ್ ಕಲೆಕ್ಷನನ್ನು ಮಾಡ್ತಾ ಇದ್ದ. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದೂ ಮುಖಂಡ ಮುರಳೀಕೃಷ್ಣ ಹಸಂತಡ್ಕ ಮಾಹಿತಿಯನ್ನ ನೀಡ್ತಾರೆ. ಮುರಳಿ ಹಸ್ ಮುರಳೀಕೃಷ್ಣ ಹಸಂತಡ್ಕ ಅವರೇ, ನಮಸ್ತೆ.
ನಮಸ್ತೆ
ಸರ್. ಇವಾಗ ಐವನ್ ಡಿಸೋಜ ಅವರ ಮನೆಗೆ ಕಲ್ಲು ತೂರಾಟವನ್ನ ನಡೆಸಿದಂತಹ ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳನ್ನ ಬಂಧನ ಮಾಡಲಾಗಿದೆ, ಬಜರಂಗದಳದ ಕಾರ್ಯಕರ್ತರು ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಿ ಈ ಒಂದು ಪ್ರಕರಣದ ಬಗ್ಗೆ?
ನೋಡಿ, ಐವನ್ ಡಿಸೋಜ ಅವರು ಒಬ್ಬ ಈ ರಾಜ್ಯದ ಜವಾಬ್ದಾರಿಯುತ ವ್ಯಕ್ತಿ. ಒಬ್ರು ಎಂ ಎಲ್ ಸಿ ಆಗಿ ಒಬ್ರು ರಾಜ್ಯಪಾಲರ ಬಗ್ಗೆ, ಗೌರವಾನ್ವಿತ ರಾಜ್ಯಪಾಲರ ಬಗ್ಗೆ ಒಂದು ಅತ್ಯಂತ ಅವಹೇಳನಕಾರಿಯಾಗಿರ್ತಕ್ಕಂಥ ಮತ್ತು ಪ್ರಚೋದನಕಾರಿಯಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಪ್ರಪ್ರಥಮವಾಗಿ ಅತ್ಯಂತ ಖಂಡನೀಯ.
ಹ್ಮ್ ಓಕೆ.
ಎರಡನೇದು, ಅವರು ಹೇಳಿರ್ತಕ್ಕಂಥ ಹೇಳಿಕೆ ಇಡೀ ಜನರನ್ನ ಒಂದು ರೀತಿಯ ಪ್ರವೋಕ್ ಮಾಡಿದ ರೀತಿಯಲ್ಲಿ, ಯಾಕೆಂತ ಕೇಳಿದ್ರೆ ಯಾವ ರೀತಿ ಬಾಂಗ್ಲಾದೇಶದಲ್ಲಿ ಪ್ರಧಾನಿಗಳನ್ನ ಜನ ಓಡಿಸಿದಾರ ಅದೇ ರೀತಿಯಲ್ಲಿ ನಾನು ಇಲ್ಲಿಂದ ನಾವು ಇದೇ ರಾಜ್ಯಪಾಲರನ್ನ ರಾಷ್ಟ್ರಪತಿ ಭವನಕ್ಕೆ ಓಡಿಸ್ತೇವೆ ಅಂತ ಹೇಳುವಂತ ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ, ಒಬ್ಬ ಎಂ ಎಲ್ ಸಿ, ಒಬ್ಬ ಶಾಸಕನಾಗಿರ್ತಕ್ಕಂಥ ವ್ಯಕ್ತಿ ಈ ರೀತಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಸಹಜವಾಗಿ ಜನರಿಗೆ ಏನೋ ಈ ರೀತಿಯ ವ್ಯಕ್ತಿಗಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅನಿಸಿದೆ.
ಹ್ಮ್
ಆ ದೃಷ್ಟಿಯಿಂದ ಒಂದು ಜಾಗೃತ ಯುವಕರು ಈ ಕೆಲಸವನ್ನ ಮಾಡಿರ್ಬೋದು.
ಓಕೆ
ಆದ್ರೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಇವತ್ತು ಒಂದು ಕ್ರಿಯೆಗೆ ಪ್ರತಿಕ್ರಿಯೆ ಆಗುತ್ತೆ.
ಓಕೆ
ಯಾಕೆ ಜವಾಬ್ದಾರಿಯುತ ವ್ಯಕ್ತಿಗಳು ಇದನ್ನು ಯೋಚನೆ ಮಾಡುವುದಿಲ್ಲ? ಅದನ್ನು ಯೋಚನೆ ಮಾಡ್ಬೇಕಾದಂತ ಅನಿವಾರ್ಯತೆ ಇದೆ. ಮತ್ತೆ ಮುಂದಿನ ದಿನಗಳಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಶಾಂತಿ ಸೌಹಾರ್ದತೆ ಅಂತ ಹೇಳುವಂತ ಎಲ್ಲರ ಜವಾಬ್ದಾರಿ.
ಹ್ಮ್ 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 ಹ್ಮ್
ಅದನ್ನ ನಾವು ಸುಮ್ನೆ ಪ್ರಚಾರಕ್ಕೋಸ್ಕರ ಸಮಾಜವನ್ನ ಕೆರಳಿಸುವಂತ ಕೆಲಸವನ್ನು ಯಾರು ಮಾಡಬಾರ್ದು.
ಹ್ಮ್ ಹ್ಮ್
ಮತ್ತು ಮುಂದಿನ ದಿನಗಳಲ್ಲಿ ಈ ರೀತಿಯ ಹೇಳಿಕೆ ಆ ಬಂದಾಗ್ಬೇಕು ಅಂತಿದ್ರೆ ಇದಕ್ಕೆ ಇವತ್ತು ಸಂವಿಧಾನಿಕಾತ್ಮಕವಾಗಿರ್ತಕ್ಕಂಥ ಇವತ್ತು ಕಾನೂನಿನ ಪ್ರಕಾರ ಮಾಡುವಂತ ಕೆಲಸಗಳಿದೆ.
ಹ್ಮ್
ಪೊಲೀಸ್ ಇಲಾಖೆ ಮಾಡದ ವೈಫಲ್ಯಕ್ಕೋಸ್ಕರ ಅಥವಾ ಸರ್ಕಾರ ಮಾಡ್ಲಿಕ್ಕೆ ಬಿಡದ ವೈಫಲ್ಯಕ್ಕೋಸ್ಕರ ಈ ರೀತಿಯ ಪ್ರಕರಣಗಳು ಮುಂದೆ ಇನ್ನು ಮುಂದೆ ಮುಂದೆ ಹೋಗ್ತಾ ಇದೆ ಅಂತ ಹೇಳೋದು ನನಗೆ ಅನಿಸುತ್ತೆ.
ಓಕೆ ಓಕೆ, ಮುರಳೀಕೃಷ್ಣ ಹಸಂತಡ್ಕ ಅವರೇ, ಏನು ಅಂತ ಹೇಳಿದ್ರೆ ಒಂದು ಒಂದು ಕಡೆ ಐವನ್ ಡಿಸೋಜ ಅವರು ಹೇಳಿಕೆಯನ್ನು ಏನು ನೀಡ್ತಾರೆ, ಬಾಂಗ್ಲಾ ಮಾದರಿಯಲ್ಲಿ ಇಲ್ಲಿ ಕೂಡ ನಾವು ಇದು ಮಾಡ್ತೇವೆ ಅಂತ ಹೇಳ್ಕೊಂಡು ಹೋರಾಟವನ್ನ ಮಾಡ್ತೇವೆ ಅಂತ ಹೇಳ್ತಾರೆ.
ಹಾ ಹಾ ಹ್ಮ್ ಓಕೆ.
ಸರಿ, ಆದ್ರೆ ಈ ಒಂದು ಇದಕ್ಕೆ ಕಾನೂನು ಪ್ರಕಾರ ಕ್ರಮವನ್ನು ತೆಗೆದುಕೊಳ್ಳಬಹುದಿತ್ತು.
ಹಾ
ಆದ್ರೆ ಈ ಇಬ್ಬರು ಕೂಡ ದುಡುಕಿ ನಿರ್ಧಾರವನ್ನ ಮಾಡಿದ್ರು ಅಂತ ಅನ್ಸೋದಿಲ್ವಾ?
ಸರಿ, ಅಲ್ಲ, ಬಹಳ ಬಹಳ ಚೆನ್ನಾಗಿ ಬಹಳ ಚೆನ್ನಾಗಿ ಕೇಳಿದ್ರಿ ನೀವು.
ಹ್ಮ್
ಇದಕ್ಕೆ ಸೋಮೋಟ ಕೇಸ್ ದಾಖಲು ಮಾಡ್ಬೇಕಿತ್ತು, ಮಾಡ್ಲಿಲ್ಲ.
ಹ್ಮ್
ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ಕಾರ್ಯಕರ್ತರು ಕಂಪ್ಲೇಂಟ್ ಕೊಟ್ರು, ಇವತ್ತಿನ ತನಕ ಎಫ್ I R ಮಾಡ್ಲಿಲ್ಲ.
ಹ್ಮ್ ಓಕೆ
ಅಲ್ಲಿ ಮಂಗಳೂರಿನ ಶಾಸಕರಾಗಿ ಭರತ್ ಶೆಟ್ಟಿ ಇರ್ಬೋದು, ವೇದವ್ಯಾಸ ಕಾಮತ್ ಇರ್ಬೋದು, ಆ ನಮ್ಮ ಸಂಸದರಾಗಿರ್ತಕ್ಕಂಥ ಬ್ರಿಜೇಶ್ ಚೌಟ ಇರ್ಬೋದು, ಎಲ್ಲರೂ ಒತ್ತಡವನ್ನ ಹಾಕಿದ್ರು. ಅಂದ್ರೆ ಒತ್ತಡ ಅಂದ್ರೆ ಕೇಸ್ ದಾಖಲಿಸಲೇಬೇಕು, ಇದು ಸಂವಿಧಾನಾತ್ಮಕವಾಗಿರ್ತಕ್ಕಂಥ ತಪ್ಪು ಅಂತ ಹೇಳುವಂತ ಒತ್ತಡವನ್ನ ಹಾಕಿದ್ರು ಸಹ ಈ ರಾಜ್ಯ ಸರ್ಕಾರದ ಪ್ರೇರಣೆಯಿಂದ ಅಥವಾ ಒತ್ತಡದಿಂದ ಇವತ್ತಿನ ತನಕ ಪೊಲೀಸ್ ಕೇಸು ಏನು ಇವರು ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ, ದೂರು ಏನು ಕೊಟ್ಟಿದ್ದಾರೆ, ಅದಕ್ಕೆ ಇವತ್ತಿನ ತನಕ ಕೇಸು ದಾಖಲು ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್ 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 ಓಕೆ
ಇದು ಮೂಲ ಕಾರಣ ಅಂತ. ಇದನ್ನ ನೀವು ದಯವಿಟ್ಟು ಪತ್ರಿಕೆಯವರು, ಮಾಧ್ಯಮದವರು ಇದನ್ನ ಎಲ್ಲ ಜನರಿಗೆ ತಿಳಿಸ್ಬೇಕು. ಯಾಕಂತ ಕೇಳಿದ್ರೆ ಎಲ್ಲಿ ತಪ್ಪಿದೆ ಅಂತ ಕೇಳಿದ್ರೆ ಆಡಳಿತ ತಪ್ಪಿದೆ.
ಹ್ಮ್ ಹ್ಮ್
ಆಡಳಿತ ವ್ಯವಸ್ಥೆಯ ಪ್ರೇರಣೆಯಿಂದ ಅಥವಾ ದಬ್ಬಾಳಿಕೆಯಿಂದ ಇವತ್ತು ಪೊಲೀಸರು ಕೇಸ್ ದಾಖಲು ಮಾಡ್ಲಿಲ್ಲ.
ಹ್ಮ್
ಅದೇ ಅದೇ ದಿವಸ ಏನಾದ್ರೂ ಕೇಸ್ ದಾಖಲು ಮಾಡಿ ಕಾನೂನಾತ್ಮಕವಾಗಿರ್ತಕ್ಕಂಥ ತನಿಖೆ ಮತ್ತು ಅದಕ್ಕೆ ಸರಿಯಾಗಿರ್ತಕ್ಕಂಥ ಕೇಸನ್ನು ದಾಖಲು ಮಾಡ್ತಿದ್ರೆ ಈ ಪ್ರಕರಣಗಳು ನಡೀತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಇದು ಆಡಳಿತ ವ್ಯವಸ್ಥೆ ಏನ್ ಮಾಡ್ಬೇಕು, ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ಬೇಕು.
ಓಕೆ
ಯಾರು ನಮಗೆ ನೋವಾಗಿದೆ ಮತ್ತು ಈ ರೀತಿ ರಾಷ್ಟ್ರದ್ರೋಹದ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ನೀವು ಕೇಸು ದಾಖಲು ಮಾಡಿ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ಕಂಪ್ಲೇಂಟ್ಗೆ ಸರಿಯಾಗಿರ್ತಕ್ಕಂಥ ಕೆಲಸವನ್ನ ಸರ್ಕಾರ, ಆಡಳಿತ ಅಥವಾ ಇಲಾಖೆ ಮಾಡ್ಲಿಲ್ಲ.
ಹ್ಮ್ ಹ್ಮ್
ಅದರ ಪರಿಣಾಮ ಇವತ್ತು ಇದು ನಡೀತಾ ಇರ್ತಕ್ಕಂಥ ನೆನ್ಪಿಟ್ಕೊಳ್ಳಿ.
ಹ್ಮ್ ಹ್ಮ್ ಮುರಳೀಕೃಷ್ಣ ಹಸನ್ ತಡ್ಕ ಅವರೇ, ಈ ಐವನ್ ಡಿಸೋಜ ಅವರು ಈಗಷ್ಟೇ ಮಾತನಾಡ್ತಾ ಹೇಳ್ತಾ ಇದ್ರು, ಅಂದ್ರೆ ಬಿಜೆಪಿ ಎಂ ಎಲ್ ಎಗಳು ಇಬ್ಬರನ್ನ ಚೂ ಬಿಟ್ಟಿದ್ದಾರೆ, ಬಡವರ ಮನೆಯ ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾರೆ, ಯಾರೋ ಅಪರಾಧಿ, ಯಾರೋ ಒಂದು ಕುಮ್ಮಕ್ಕಿನಿಂದ ಹೇಳಿಕೊಟ್ಟಿರುವಂಥದ್ದು, ಇವ್ರು ಮಾಡಿರುವಂಥದ್ದು, ಯಾರೋ ಅಪರಾಧಿಗಳಾಗ್ತಾರೆ ಅಂತ ಹೇಳ್ಕೊಂಡು.
ನೋಡಿ ನೋಡಿ ನಾನಿವತ್ತು ಯಾರ ಇದೆಲ್ಲ ಸ್ವಯಂ ಪ್ರೇರಣೆಯಿಂದ ಈ ಜಾಗೃತಿ, ನಾನು ಆಗ್ಲೇ ಹೇಳಿದಂತೆ ರಾಷ್ಟ್ರಭಕ್ತರು ಅಂತ ಹೇಳುವವರು ಯಾರು ಬೇಕಾದ್ರೂ ಮಾಡ್ತಾರೆ.
ಹ್ಮ್
ಯಾಕಂದ್ರೆ ಅಷ್ಟು ನೋವಾಗತ್ತೆ, ಸಹಜವಾಗಿ ನೋವಾಗತ್ತೆ. ನಾನು ಹೇಳ್ತಾ ಇರೋದು ಐವನ್ ಡಿಸೋಜ ಬಹಿರಂಗವಾಗಿ ಕ್ಷಮೆ ಕೇಳಲಿ, ಇಲ್ಲ ನಾನು ತಪ್ಪಿ ಹೇಳಿದ್ದೇನೆ, ಇನ್ನು ಮುಂದೆ ಈ ರೀತಿ ಹೇಳಿಕೆ ತಪ್ಪಿ ಹೇಳಿದ್ದೇನೆ ಅಂತ ಕ್ಷಮೆ ಕೇಳಲಿ. ಇಲ್ಲ ಸರ್ಕಾರ ಇವತ್ತು ವ್ಯವಸ್ಥಿತವಾಗಿ ಇವತ್ತು ಪೊಲೀಸ್ ಇಲಾಖೆ ಕಾನೂನು ಮುಖಾಂತರ ಏನು ಕ್ರಮ ಕೈಗೊಳ್ಬೇಕು ಅದನ್ನ ಮಾಡ್ಲೇಬೇಕು.
ಓಕೆ
ನೋಡಿ, ಇವತ್ತು ಯೋಗಿ ಸರ್ಕಾರ ರಾಷ್ಟ್ರದ್ರೋಹಿ ಪೋಸ್ಟ್ಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಮಾಡಿದ್ರೆ ಜೀವಾವಧಿ ಶಿಕ್ಷೆಯನ್ನ ಕಾನೂನನ್ನು ಇವತ್ತು ನಮ್ಮ ಕರ್ನಾಟಕದಲ್ಲಿ ಇರ್ಬೋದು, ಈ ದೇಶದಲ್ಲಿ ಇರ್ಬೋದು, ನಾವು ಆ, ರಾಷ್ಟ್ರನಿಷ್ಠೆಯಿಂದ ಇರ್ಬೇಕಾದವರು ಒಂದು ರಾಷ್ಟ್ರದ್ರೋಹದ ಹೇಳಿಕೆಯನ್ನು ಒಬ್ಬ ಜವಾಬ್ದಾರಿಯುತ ಎಂ ಎಲ್ ಸಿ ಕೊಡ್ತಾನೆ ಅಂತಿದ್ರೆ ಅವರು ಈ ತಕ್ಷಣ ಆ ಜವಾಬ್ದಾರಿಯುತ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು.
ಹ್ಮ್ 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 ಓಕೆ
ಯಾಕೆಂದ್ರೆ ನಾನು ಆಡಳಿತ ಮಾಡ್ಬೇಕಾದ್ರೆ ಅಥವಾ ನಾನೊಬ್ಬ ಜವಾಬ್ದಾರಿಯುತ ವ್ಯಕ್ತಿ ಆಗ್ಬೇಕಾದ್ರೆ ಈ ರೀತಿಯ ಹುಚ್ಚು ಹೇಳಿಕೆಗಳನ್ನು ಕೊಡೋದನ್ನ ತಕ್ಷಣ ನಿಲ್ಲಿಸ್ಬೇಕು.
ಹ್ಮ್
ಯಾರನ್ನೋ ಮೆಚ್ಚಿಸೋದಕ್ಕೋಸ್ಕರ ಈ ರೀತಿ ಹೇಳಿಕೆಯನ್ನು ಕಾರ್ಯಕರ್ತ ಅಥವಾ ಯಾರೊಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಕೊಟ್ರೆ ಅದು ಎರಡನೇ ವಿಷಯ, ಕೊಡಬಾರ್ದು, ಕೊಟ್ರೆ ಎರಡನೇ ವಿಷಯ.
ಅಲ್ಲ ಹ್ಮ್ ಹ್ಮ್ ಹ್ಮ್
ಬಟ್ ಈ ರೀತಿ ಜವಾಬ್ದಾರಿಯುತ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಒಬ್ಬ ಎಂ ಎಲ್ ಸಿ, ವಿಧಾನಸಭೆಯಲ್ಲಿ ಕುತ್ಕೊಳ್ಳುವಂತ ಎಂ ಎಲ್ ಸಿ ಒಬ್ಬ ರಾಜ್ಯಪಾಲರನ್ನ ಅವರ ರಾಜ್ಯಪಾಲರ ಭವನದಿಂದ ಓಡಿಸ್ತೇವೆ ಅಂತ ಹೇಳುವಂತ ಹೇಳಿಕೆ ಮಾಧ್ಯಮದಲ್ಲಿ ಸಾಕ್ಷಿ ಸಮೇತ ಇದೆ.
ಹ್ಮ್ ಹ್ಮ್
ಅವ್ರ ಹೇಳಿಕೆ ಕೊಟ್ಟಿರ್ತಕ್ಕಂಥ ಎಲ್ಲ ಸುಮ್ಮನೆ ಎಲ್ಲ ಫೋನಲ್ಲಿ ಮಾತಾಡ್ಕೊಂಡು ಕೊಟ್ಟಿರ್ತಕ್ಕಂಥದ್ದಲ್ಲ, ಸಾಕ್ಷಿ ಸಮೇತ ಬಹಿರಂಗವಾಗಿ ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದು ನೂರಕ್ಕೆ ನೂರು ತಪ್ಪು.
ಹ್ಮ್ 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 ಓಕೆ ಸರ್ ಓಕೆ ಹ್ಮ್
ಇದಕ್ಕೆ ತಕ್ಷಣ ಇಲಾಖೆ ಕೈ ಕ್ರಮವನ್ನ ಕೈಗೊಳ್ಳಬೇಕು. ಮುಂದಿನ ದಿವಸಗಳಲ್ಲಿ ಇದೇ ರೀತಿಯ ಹೋರಾಟಗಳು ನಡೆಯುತ್ತೆ.
ಓಕೆ ಏನ್
ನೋಡಿ, ಸಾಂಕೇತಿಕ ನಿನ್ನೆ ಸಾಂಕೇತಿಕವಾಗಿ ರಸ್ತೆ ತಡೆಯುವಂತ ಪ್ರತಿಭಟನೆ ಅಂತ ಕೆಲಸಗಳು ನಡೆಯಿತು.
ಹ್ಮ್ ಹ್ಮ್ ಹ್ಮ್
ಇದಕ್ಕೂ ಸರ್ಕಾರ ಜಗ್ಲಿಲ್ಲ ಬಗ್ಲಿಲ್ಲ ಅಂತಿದ್ರೆ ಮುಂದಿನ ಹೋರಾಟದ ಕ್ರಮ ವಿಧಾನಗಳು ವ್ಯತ್ಯಾಸ ಆಗತ್ತೆ ಅಷ್ಟೇ.
ಅಲ್ಲ ಸರ್, ಇವಾಗ ಮುರಳೀಕೃಷ್ಣ ಹಸನ್ ತಡ್ಕ ಅವರೇ, ಈಗ ಈ ಇಬ್ಬರಿದ್ರ ಮೇಲೆ ಕೂಡ ಏನು ಆರೋಪಗಳಿಲ್ಲ ಇದುವರೆಗೆ ಅನ್ನುವಂಥ ಮಾಹಿತಿ ಇದೆ.
ಹೇಳಿ.
ಈಗ ಈ ಒಂದು ಪ್ರಕರಣದಿಂದ ಯಾರದೋ ಕುಮ್ಮಕ್ಕಿನಿಂದ ಈ ಇಬ್ಬರು ಈ ಕೃತ್ಯವನ್ನು ಮಾಡಿ ಜೈಲಿಗೆ ಹೋಗಿದ್ದಾರೆ.
ಹಾ
ಇನ್ನು ಅವರನ್ನ ಹೊರಗೆ ತರುವಂತ ಕೆಲಸ ಏನು, ಯಾವ ರೀತಿ ಅಂತ ಹೇಳ್ಕೊಂಡು, ಅಂದ್ರೆ ಬಡವರ ಮಕ್ಕಳು ಇದಾಗ್ಲಿಲ್ವಾ ಅಂತ ಹೇಳ್ಕೊಂಡು ಜೈಲಿಗೆ ಹೋಗುವಂತ ಕೆಲಸ ಆಗ್ಲಿಲ್ವಾ, ಯಾರೋ ಒಬ್ಬ ಕುಮ್ಮಕ್ಕು ಕೊಡ್ತಾನೆ, ಯಾರೋ ಇಬ್ರು ಮಾಡ್ತಾರೆ ಅಂತ ಹೇಳ್ಕೊಂಡು.
ನೋಡಿ, ಇದು ಆ ಕಾರ್ಯಕರ್ತರು ಮಾಡಿರ್ತಕ್ಕಂಥದ್ದು, ಆ ಯುವಕರು ಮಾಡಿರ್ತಕ್ಕಂಥದ್ದು ಯಾರ ಕುಮ್ಮಕ್ಕಿನಿಂದಲ್ಲ, ಅವರು ಸ್ವಯಂ ಪ್ರೇರಣೆಯಿಂದ ಮಾಡಿರ್ತಕ್ಕಂಥದ್ದು.
ಹ್ಮ್
ಬಟ್ ಅವರ ರಕ್ಷಣೆ ಅವರು ರಾಷ್ಟ್ರಭಕ್ತಿಯಿಂದ ಮಾಡಿರ್ತಕ್ಕಂಥ, ನೆನಪಿಟ್ಕೊಳ್ಳಿ, ರಾಷ್ಟ್ರಭಕ್ತಿಯಿಂದ ಮಾಡಿರ್ತಕ್ಕಂಥದ್ದು.
ಆದ್ರೆ ಹ್ಮ್
ಅವರ ರಕ್ಷಣೆ ಅವರ ರಕ್ಷಣೆ ಅವರ ಅವರ ಅವರು ಕಾನೂನಿನ ಪ್ರಕಾರ ಏನು ಶಿಕ್ಷೆಯನ್ನು ಅನುಭವಿಸಲಿಕ್ಕೆ ಅವ್ರು ತಯಾರಾಗಿದ್ದಾರೆ, ಅವ್ರು ತಯಾರಾಗಿಯೇ ಮಾಡಿರ್ತಕ್ಕಂಥದ್ದು. ಬಟ್ ಆ ವ್ಯಕ್ತಿಯ ರಕ್ಷಣೆ, ಆ ಕಾರ್ಯಕರ್ತರ ಮನೆಯ ರಕ್ಷಣೆ ಅದು ನಮ್ಮ ಹೊಣೆ.
ಓಕೆ, ಅಂದ್ರೆ ಈಗ ಈ ರೀತಿಯ ಒಂದು ಕೃತ್ಯ ನಾನು ಆವಾಗಲೇ ಹೇಳ್ತಾ ಇದ್ದೆ, ಅಂದ್ರೆ ಒಂದು ಏನಾದರೂ ಅನ್ಯಾಯ ಆಯಿತು ಅಂತ ಹೇಳಿದಂಥ ಸಂದರ್ಭದಲ್ಲಿ ನಮಗೆ ಆ ಒಂದು ಇದನ್ನ ಸರಿಪಡಿಸೋದಕ್ಕೆ ಕಾನೂನು ವ್ಯವಸ್ಥೆ ಇದೆ. ಅಂತಹ ಒಂದು ಸಂದರ್ಭದಲ್ಲಿ ಈ ರೀತಿ ಹೋಗಿರೋದು ಎಷ್ಟು ಸರಿ ಸರ್?
ಕಾನೂನು ವ್ಯವಸ್ಥೆ ಇದೆ. ಆದ್ರೆ ಆದ್ರೆ ಇದು ಹೇಳಿಕೆ ಕೊಟ್ಟು ಎಷ್ಟು ದಿವಸ ಆಯ್ತು ಲೆಕ್ಕ ಹಾಕಿ, ಇವತ್ತಿನ ತನಕ ಪೊಲೀಸ್ ಇಲಾಖೆ ಹೇಳ್ತಾ ಇರ್ತಕ್ಕಂಥದ್ದು ನಾವು ಕಾನೂನು ಸಲಹೆಯನ್ನ ಪಡ್ಕೊಂಡು ಮಾಡ್ತೀವಿ ಅಂತ.
ಹ್ಮ್
ಒಂದು ಕಾನೂನು ಸಲಹೆಯನ್ನ ಪಡ್ಕೊಂಡು ಮಾಡ್ಬೇಕಾದ್ರೆ ಎಷ್ಟು ದಿವಸ ಬೇಕು ಇವರಿಗೆ? ಅದೇ ಭರತ್ ಶೆಟ್ಟಿ ಏನೋ ಹೇಳಿಕೆ ಕೊಟ್ಟರು ಅಂತ ಹೇಳೋ ಕಾರಣಕ್ಕೋಸ್ಕರ, ರಾಹುಲ್ ಗಾಂಧಿ ವಿರುದ್ಧ ಹೇಳಿಕೆ ಕೊಟ್ಟರು ಅಂತ ಹೇಳೋ ಕಾರಣಕ್ಕೋಸ್ಕರ ಇಮಿಡಿಯೇಟ್ ಎಫ್ I R ಆಗತ್ತೆ.
ಹ್ಮ್ ಹ್ಮ್
ಹರೀಶ್ ಪೂಂಜಾ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಾರ್ಯಕರ್ತರ ಬಗ್ಗೆ ಪ್ರಶ್ನೆ ಮಾಡಿದ್ರು ಅಂತ ಹೇಳುವ ಕಾರಣಕ್ಕೋಸ್ಕರ ಅವರ ಬಂಧನಕ್ಕೆ ಅವ್ರ ಮನೆಗೆ ಬರ್ತಾರೆ.
ಹ್ಮ್
ಇನ್ನೊಬ್ರು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಶರಣ್ ಸಾಮಾನ್ಯ ಕಾರ್ಯಕರ್ತ ದೇಶದ ವಿಚಾರ ಮಾತಾಡಿದಾಗ ಅವ್ರ ಮೇಲೆ ಕೇಸ್ ಆಗತ್ತೆ.
ಹ್ಮ್
ಶರಣ್ ಪಲ್ಲೂ ರಸ್ತೆಯಲ್ಲಿ ನಮಾಜ್ ಮಾಡಿದ್ದನ್ನ ಪ್ರಶ್ನೆ ಮಾಡಿದ್ದಷ್ಟೇ, ನಮಾಜ್ ರಸ್ತೆಯಲ್ಲಿ ಪರ್ಮಿಷನ್ ಇಲ್ಲದೆ ನಮಾಜ್ ಮಾಡಿದ್ದನ್ನ ಪ್ರಶ್ನೆ ಮಾಡಿದ್ದು, ಅವ್ರ ಮೇಲೆ ಕೇಸ್ ಮಾಡ್ತಾರೆ.
ಹ್ಮ್ ಹ್ಮ್
ಯಾರು ಆ ನಮಾಜ್ ಪರ್ಮಿಷನ್ ಇಲ್ಲದೆ ನಮಾಜ್ ಮಾಡಿದ್ದಾರೆ ಆ ಪೊಲೀಸನ್ನ ಸಸ್ಪೆಂಡ್ ಮಾಡ್ತಾರೆ.
ಹ್ಮ್
ಇದು ಕರ್ನಾಟಕ ಸರ್ಕಾರದ ಆಡಳಿತ ವ್ಯವಸ್ಥೆ. ಇದನ್ನ ಜನರಿಗೆ ಬಿಚ್ಚಿಡುವ ಕೆಲಸವನ್ನು ನೀವೇನಾದ್ರೂ ಮಾಡಿದ್ರೆ ನೂರ ನೂರು ಈ ರೀತಿಯ ಪ್ರಕರಣಗಳು ಮಾಡ ನಡೆಯುವುದಿಲ್ಲ.
ಹ್ಮ್
ನೂರಕ್ಕೆ ನೂರು ಈ ರೀತಿ ಮನೆ ಕಲ್ಲು ಹೊಡೆಯುವಂತ ಹಿಂಗೆ ಹಾಕೊಂಡು ನಡೆಯುವುದಿಲ್ಲ.
ಹ್ಮ್ ಹ್ಮ್
ದಯವಿಟ್ಟು ಇವತ್ತು ಜನ, ಸಾಮಾನ್ಯ ಜನರಿಗೆ ಯಾವುದು ದೊಂಬಿ ಗಲಭೆಗಳು ಆಕ್ರಮಣಗಳು ಅಗತ್ಯ ಇಲ್ಲ. ಯಾಕಂದ್ರೆ ನಾವು ನೆಮ್ಮದಿ ಬದುಕಬೇಕು ಅಂತ ಬಯಸುವವರು. ಬಟ್ ಇದೇ ನಾಯಕರುಗಳು ಇವತ್ತು ಯಾರನ್ನೋ ಮೆಚ್ಚಿಸ್ಲಿಕ್ಕೆ ಹೋಗಿ ಇವತ್ತು ಇಲಾಖೆಯನ್ನ ದುರ್ಬಳಕೆ ಮಾಡಿರ್ತಕ್ಕಂಥ ಪರಿಣಾಮ, ಇವತ್ತು ಐವನ್ ಡಿಸೋಜಾ ಅವರ ಮೇಲೆ ತಕ್ಷಣ ಕೇಸು ದಾಖಲು ಆಗದೇ ಇರತಕ್ಕಂಥ ಪರಿಣಾಮ, ಅವರ ಕಾನೂನನ್ನ ಪಾಲಿಸದೇ ಇರತಕ್ಕಂಥ ಪರಿಣಾಮ, ವ್ಯತಿರಿಕ್ತ ಪರಿಣಾಮಗಳು ನಡೀತಾ ಇದೆ.
ಓಕೆ ಹ್ಮ್ ಹ್ಮ್
ನಾನು ಆಗ್ಲೇ ಹೇಳಿದ್ರು, ಕ್ರಿಯೆಗೆ ಪ್ರತಿಕ್ರಿಯೆಗಳು ನಡೀತದೆ.
ಹ್ಮ್
ಆ ಕ್ರಿಯೆಗೆ ಐವನ್ ಡಿಸೋಜಾ ದೇಶದ್ರೋಹದ ಹೇಳಿಕೆ ಕೊಟ್ಟಿದ್ದಾರೆ, ಅದಕ್ಕೆ ಜನರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕೇಸು ದಾಖಲಿಸಿ ಅದನ್ನು ತನಿಖೆ ಮಾಡುವಂತ ಕೆಲಸಗಳಾಗ್ಬೇಕು.
ಹ್ಮ್ ಆ ಮುರಳೀಕೃಷ್ಣ ಹೊಸತಡ್ಕ ಅವರೇ ಏನಂತ ಹೇಳಿದ್ರೆ, ಇವಾಗ ಕಲ್ಲು ತೂರಾಟವನ್ನು ಅವ್ರು ನಡೆಸಿದ್ದಾರೆ ಹೌದು, ಆದ್ರೆ ಬೇರೆದೇ ರೀತಿಯನ್ನ ಪ್ಲಾನ್ ಮಾಡಿಕೊಂಡು ಜೀವಹಾನಿ ಏನಾದ್ರು ಆಗ್ತಾ ಇದ್ರೆ ಇದನ್ನ ದೇಶಭಕ್ತಿ ಅಂತೇಳಿ ನೀವು ಒಪ್ಕೋತೀರಾ ಅಂತ ಹೇಳ್ಕೊಂಡು.
ಕ್ರಿಯೆಗೆ ಪ್ರತಿ ಹೇಳಿ. ಇಲ್ಲ ಇಲ್ಲ, ನಾನು ತೂರಾಟ
ಇವಾಗ ಅವರು ಸಣ್ಣ ಮಟ್ಟ ಒಂದು ಮನೆಗೆ ಕಲ್ಲು ಹೊಡೆದು ಅಲ್ಲಿ ಇದ್ ಮಾಡಿದ್ದಾರೆ ಅಂದ್ರೆ, ಒಂದು ವೇಳೆ ಅವರು ಇನ್ನೂ ಕೂಡ ಮನಸ್ಸನ್ನ ಬದಲಾವಣೆ ಮಾಡಿಕೊಂಡು ಏನಾದ್ರೂ ಬೇಡದ ಕೃತ್ಯವನ್ನ ಮಾಡ್ತಾ ಇದ್ರೆ ಅದಕ್ಕೆ ಹೊಣೆ ಯಾರು ಅಂತ ಹೇಳ್ಕೊಂಡು, ಅಂದ್ರೆ ಇದು ದೇಶಭಕ್ತಿ ಆಗುತ್ತಾ ಅಂತ ಹೇಳ್ಕೊಂಡು.
ನಾನಾಗ್ಲೇ ಹೇಳ್ದಂತೆ ನೋಡಿ, ಯಾರ್ದು ಜೀವಹಾನಿ ಪ್ರಾಣಹಾನಿ ಮಾಡುವಂತದ್ದು ಅದು ದೇಶಭಕ್ತಿ ನೂರಕ್ ನೂರು ಅಲ್ಲ.
ಹ್ಮ್
ಆದ್ರೆ ಒಬ್ಬ ಈ ಜವಾಬ್ದಾರಿಯುತ ವ್ಯಕ್ತಿ ಈ ರೀತಿ ಮಾಡಿದಾಗ ಸಮಾಜ ಅತ್ಯಂತ ನೋವಿನಿಂದ ಇರ್ತಕ್ಕಂಥ ಸಂದರ್ಭ, ಸರ್ಕಾರ ಆಡಳಿತ ವ್ಯವಸ್ಥೆಗಳು ಕಾನೂನನ್ನ ಪಾಲಿಸದೇ ಇರ್ತಕ್ಕಂಥ ಪರಿಣಾಮ ಇದೆಲ್ಲವೂ ನಡೀತದೆ.
ಹ್ಮ್ ಹ್ಮ್ ಹ್ಮ್
ಅದರ ಒಟ್ಟು ವೈಫಲ್ಯ ಸರ್ಕಾರದ ಆಡಳಿತ ವೈಫಲ್ಯ ಮತ್ತು ಸರ ಸರ್ಕಾರ ಇವತ್ತು ಏನು ಇಲಾಖೆಗಳ ಮೇಲೆ ಒತ್ತಡ ಹಾಕಿರ್ತಕ್ಕಂಥ ಪರಿಣಾಮ ಇದೆಲ್ಲ ನಡೆಯುತ್ತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ನೂರಕ್ಕೆ ನೂರು ಯಾವುದೇ ಕಾರಣಕ್ಕೋಸ್ಕರ ಒಂದು ಜೀವಹಾನಿ ಪ್ರಾಣಹಾನಿಯನ್ನು ನಾವು ಒಪ್ಪುವುದಿಲ್ಲ. ಯಾಕಂದ್ರೆ ನಮ್ಮ ಅಗತ್ಯನೂ ಅದು ಈ ವಿದೇಶದಲ್ಲಿ ಆ ರೀತಿ ವ್ಯವಸ್ಥೆನೂ ನಡೀಲಿಕ್ಕೆ ಸಾಧ್ಯನೂ ಇಲ್ಲ.
ಓಕೆ ಓಕೆ
ಆದ್ರೆ ಅನಿವಾರ್ಯ ಸಂದರ್ಭದಲ್ಲಿ ಯಾವುದೋ ನಡೆಯಲ್ಲ ಅಂತ ಹೇಳಿದ್ರೆ ಈ ರೀತಿ ಎಚ್ಚರಿಸುವಂತ ಕೆಲಸಗಳು ನಡೆಯುತ್ತೆ ನೆನಪಿರ್ಲಿ.
ಹ್ಮ್ ಹ್ಮ್ ಓಕೆ ಓಕೆ
ಧನ್ಯವಾದ.
ಎಸ್, ಧನ್ಯವಾದಗಳು ಮುರಳೀಕೃಷ್ಣ ಹಸಂತಡ್ಕ ಅವರೇ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.